ಈ ನಾಡಿನ ಪ್ರತಿಯೊಬ್ಬನ ಕಟ್ಟ ಕಡೆಯ ಮನುಷ್ಯನ ಹಕ್ಕು ಅನ್ನೋ ವಿಚಾರ it is in built in our constitution. ಅದ್ರ ಪ್ರಕಾರ ನಡಿಬೇಕಾಗತ್ತೆ. ಧರ್ಮ ಇದೆ, ಆ ಪ್ರಕಾರ ನಡಿಬೇಕಾಗ್ತದೆ. Thank you sir. Sir, ಈಗ ನನಗೆ ಒಂದು ನೋಟಿಸ್ ಕೊಟ್ಟರೆ ಆ ನೋಟಿಸ್ಗೆ ರಿಪ್ಲೈ ಕೊಡೋದು ಅಥವಾ ನಾನು ಕದ್ದು ಹೋಗೋದು ಏನಾದ್ರು ಇದ್ದರೆ ನಿಮಗೆ ಬೇರೆ ಕಾನೂನು ಇಲ್ವಾ? ಎಲ್ಲವೂ ಕಾನೂನಲ್ಲೇ ಮಾಡಬೇಕಲ್ಲ. ಆ ನೋಟಿಸ್ ಕೊಟ್ಟಿರೋದು ಕಾನೂನಲ್ವಾ? ಆ ನೋಟಿಸ್ ಕಾನೂನಲ್ಲಿ ಕೊಟ್ಟ ಮೇಲೆ ಕಾನೂನು ರೀತಿಯೇ ಕ್ರಮ ಮಾಡಿ. ನಿಮ್ಗೆ ಯಾರು ಅಡಚಣೆ ಮಾಡಿದ್ದಾರೆ? ನಿಮ್ಮನ್ನು ಯಾರು ತಡೆದಿದ್ದಾರೆ? ಯಾಕೆ ಅವರೇ ಈಗ ಎಲ್ಲಿದ್ದಾರೆ ಅಂತ ಹುಡ್ಕೋದು ನಿಮಗೆ ಕಷ್ಟನಾ? ಕರ್ಕೊಂಬರೋದು ಕಷ್ಟನಾ? ಕಾನೂನಲ್ಲಿ ನೀವು ಕಾ ನೋಟಿಸ್ ಕೊಟ್ಟ ಮೇಲೆ ಕಾನೂನಲ್ಲಿ ರೀತಿಯೇ ಕ್ರಮ ಮಾಡಿ. ಯಾರು ಅಡಚಣೆ ಮಾಡಿಲ್ಲಲ್ಲ ನಿಮಗೆ? ಯಾಕೆ ಅದನ್ನು ನೀವು ಹೇಳ್ಕೊಂಡು ತಿರುಗ್ತಿ ಅಧಿಕಾರಿಗಳಿಗೆ? ಹಂಗಾರೆ ಅಷ್ಟೊಂದು ಅಸಮರ್ಥರ ನಮ್ಮ ರಾಜ್ಯದ ಅಧಿಕಾರಿಗಳು? ಏನೇನೋ ಭೇದಿಸಿದ್ದೀರಿ ಅಂತ ಭಾರಿ ಅವಾರ್ಡು, ರಾಷ್ಟ್ರಪತಿ ಅವಾರ್ಡು, ಇಂಟರ್ನ್ಯಾಷನಲ್ ಅವಾರ್ಡೆಲ್ಲ ನಮ್ಮ ಅಧಿಕಾರಿಗಳು ಕೊಟ್ಟಿದ್ದಾರಲ್ಲ. ಏ ಇಲ್ಲಿರ್ತಕ್ಕಂಥ ಒಂದು ನೋಟಿಸ್ ಕೊಟ್ಟವರಿಗೆ ಅಥವಾ ಸಮನ್ಸನ್ನು ರೆಫ್ಯೂಸ್ ಮಾಡಿದವರಿಗೆ ಈ ನೆಲದ ಕಾನೂನು ಏನು ಹೇಳ್ತದೆ? ಆ ರೀತಿ ಕ್ರಮ ಮಾಡಿ. ಯಾರು ಯಾರು ಅಬ್ಜೆಕ್ಟ್ ಮಾಡಿರೋರು ನಿಮಗೆ? ಮಾಡಿಲ್ಲಲ್ಲ. ಎಲ್ಲಿದ್ದಾರೆ? ಏನು ಏನು ಪಾತಾಳದಲ್ಲಿದ್ದಾರಾ, ಆಕಾಶದಲ್ಲಿದ್ದಾರಾ, ಅಥವಾ ವೈಶಂಪಾಯನ ಸರೋವರ ದುರ್ಯೋಧನ ಹೋಗಿ ಮುಳುಗಿದ್ರಲ್ಲ ಆ ಥರ ಏನಾರು ಮುಳುಗಿ ಅಲ್ಲೇ ಕೂತಿದ್ದಾರಾ? ಹುಡುಕೆ ಬನ್ನಿ, ಬೇಡ ಅಂತಾರೆ ನಿಮಗೆ. Thank you sir.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.